ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಖಾರ ಖಾರವಾಗಿ ಕ್ರಿಸ್ಪಿಯಾಗಿ ಖಾರ ಬೂಂದಿಯನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಲರ್ಫುಲ್ ಆಗಿದೆ. ಈಗ ಇಂಗ್ರೀಡಿಯೆಂಟ್ಸ್: ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಗೋಡಂಬಿ, ಅಡಿಗೆ ಸೋಡಾ, ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅಕ್ಕಿ ಹಸಿಟ್ಟು, ಕರಿಬೇವಿನ ಸೊಪ್ಪು, ಕಡಲೆ ಬೀಜ, ಕಡಲೆ ಪಪ್ಪು, 1 ಕಪ್ ಕಡಲೆ ಹಿಟ್ಟು. ಈಗ ಮೊದಲಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಒಂದು ಬೌಲ್ ಕಡಲೆ ಹಿಟ್ಟು ತಗೊಂಡಿದ್ದೀವಿ, ಅದನ್ನ ಜರಡಿ ಹಿಡ್ಕೊಳ್ಳಿ. ಅಕ್ಕಿ ಹಸಿಟ್ಟು 1 ಸ್ಪೂನ್, ಅದನ್ನು ಕೂಡ ಜರಡಿ ಹಿಡೀರಿ. ಈಗ ಇಂಗನ್ನು ಸ್ವಲ್ಪ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಸೋಡಾ, ಸ್ವಲ್ಪ ಕಲರ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಾಗೆ ಚಿಟಿಕೆ ಅರಿಶಿನ. ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ಒಂದೇ ಸಲ ನೀರು ಹಾಕಿದ್ರು ಅದನ್ನ ಹದ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಬೂಂದಿ ಹದಕ್ಕೆ ಕಲಸ್ಕೊಳ್ಳಿ. ನೋಡಿ, ಈಗ ಬೂಂದಿ ಹದಕ್ಕೆ ಕಲಸ್ಕೊಂಡಿದ್ದೀವಿ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಕಾಯಿಸಿ ಅದಕ್ಕೆ ಬೂಂದಿ ಬಿಡುವಂತ ಜರಡಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸವರಿ ಒಂದೊಂದು ಸ್ಪೂನನ್ನು ಹಾಕಿ ಹಿಟ್ಟನ್ನು ಹಾಕಿ ಜರಡಿಯಲ್ಲಿ ನೋಡಿ ಬೂಂದಿ ಕಾಳಿನ ಹಾಗೆ ಬೀಳುತ್ತೆ. ಕರೆಕ್ಟಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೊಳ್ಳಿ. ನೋಡಿ, ನೀವು ಇದನ್ನು ಬೇಕಾದರೆ 2 ಸಲ ಫ್ರೈ ಮಾಡ್ಕೋಬೋದು. ಈಗ ಒಂದ್ಸಲಿ ಎತ್ತಿಟ್ಟು ಮತ್ತೆ ಇನ್ನೊಂದ್ಸಲಿ, ನಾವೀಗ ಒಂದೇ ಸಲಿನೇ ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಒಂದು ಬಟ್ಲಲ್ಲಿ ಎತ್ತಿಟ್ಕೊಳ್ಳಿ. ಈಗ ಅದೇ ಎಣ್ಣೆಗೆ ಕಡಲೆ ಬೀಜನ ಹುರ್ಕೊಳ್ಳಿ ಕೆಂಪಿಗೆ. ಅದು ಕೂಡ 3/4 ಕಪ್ ತಗೊಂಡಿದ್ದೀನಿ. ಕೆಂಪಗಾಗಿದೆ. ಹುರಿದಿಟ್ಕೊಂಡಿರೋ ಬೂಂದಿ ಕಾಳಿಗೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಹುರ್ಗಡ್ಲೆ ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ.
ಅದು ಸ್ವಲ್ಪ ಫ್ರೈ ಆದರೆ ಸಾಕು. ಮೊದಲೇ ಹುರಿದಿರ್ತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿ ಸಾಕು. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ನಾಲ್ಕೈದು ತೊಗೊಂಡಿದ್ದೀವಿ, ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿ. ಗೋಡಂಬಿ ಕೆಂಪಗಾಗೋವರೆಗೂ ಹುರ್ದಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಬಾದಾಮಿ, ಅದನ್ನು ಕೂಡ ಹುರಿದು ಹಾಕ್ಕೊಳ್ಳಿ. ಅದಾದ್ಮೇಲೆ ಕರಿಬೇವಿನ ಸೊಪ್ಪು, ಕೊನೆಯದಾಗಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತೆ ಜೀರ್ಣ ಕೂಡ ಚೆನ್ನಾಗಿ ಆಗುತ್ತೆ. ಈಗ ಎಲ್ಲಾನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತದೆ. ಆ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಕಡಲೆ ಬೀಜ, ಕಡಲೆ ಪಪ್ಪು ಇರೋದ್ರಿಂದ ತಿನ್ನೋವಾಗಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹುರಿದಿರೋದ್ರಿಂದ ಅದನ್ನು ಕೂಡ ತಿಂದರೆ ಖಾರ ಖಾರವಾಗಿ, ಕ್ರಿಸ್ಪಿಯಾಗಿ, ಸೂಪರ್ ಆಗಿರುತ್ತೆ. ನಾವಿಲ್ಲಿ ಕಲರ್ನ ಆ್ಯಡ್ ಮಾಡಿದರೆ ಅದಕ್ಕೂ ಸ್ವಲ್ಪ ಕಲರ್ ಜಾಸ್ತಿ ಆಗಿ ಕಾಣಿಸುತ್ತೆ. ನೀವು ಬೇಕಾದರೆ ಕಲರ್ನ ಸ್ಕಿಪ್ ಮಾಡ್ಬೋದು. ಅಚ್ಕಾರದ ಪುಡಿ ಹಾಕಿರ್ತೀವಲ್ಲ, ಹಾಗೇನು ಯೂಸ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಖಾರ ಬೂಂದಿನ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ವಿಡಿಯೋಸ್ನ ನೋಡ್ಬೋದು. ಕಲರ್ಫುಲ್ ಖಾರ ಬೂಂದಿ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. Thank you.